ಶಿರೂರಿನಲ್ಲಿ ಗುಡ್ಡ ಕುಸಿತಗೊಂಡು ಇವತ್ತಿಗೆ ಹದಿಮೂರು ದಿನ ಹದಿಮೂರು ದಿನದ ನಿರಂತರವಾಗಿ ಕಾರ್ಯಾಚರಣೆಗೆ ಇವತ್ತು ಮಧ್ಯಾಹ್ನ ಎರಡು ಗಂಟೆಗೆ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಪ್ರಮುಖವಾಗಿ ಏನೆಂದರೆ ಹನ್ನೊಂದು ಜನರು ಕಣ್ಮರೆಯಾಗಿದ್ದರು. ಅದರಲ್ಲಿ ಪ್ರಮುಖವಾಗಿ ಎಂಟು ಜನರ ಮೃತದೇಹಗಳು ಸಿಕ್ಕಿದೆ. ಆದರೆ ಇನ್ನು ಮೂರು ಜನರು ಇದುವರೆಗೂ ಅವರನ್ನು ಶೋಧ ಮಾಡುವುದರಲ್ಲಿ ಜಿಲ್ಲಾಡಳಿತ ಮತ್ತು ಇಲ್ಲಿರುವಂತಹ ಎಲ್ಲ ತಂಡವೂ ಸಹಿತ ಯಶಸ್ಸು ಕಾಣಲಿಲ್ಲ ಎಂಬುದನ್ನು ಹೇಳ್ಬೋದಾಗಿದೆ. ಯಾಕಂದ್ರೆ ಪ್ರಮುಖವಾಗಿ ಏನಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಮೂರು ತಿಂಗಳ ಕಳೆದ ಒಂದೂವರೆ ತಿಂಗಳಿನಿಂದ ಏನು ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಅದರ ಇಫೆಕ್ಟ್ ಅದರ ಇಫೆಕ್ಟ್ನಿಂದಾಗಿ ಗಂಗಾವಳಿ ನದಿ ಸಂಪೂರ್ಣವಾಗಿ ತುಂಬಿ ಹರಿತಾ ಇದೆ. ಆ ಹಿನ್ನೆಲೆಯಲ್ಲಿ ಗಂಗಾವಳಿ ನದಿಯ ನೀರಿನ ರಭಸ ದಿನ ಕ್ಷಣ ಕ್ಷಣಕ್ಕೂ ಹೆಚ್ಚಿಗೆನೇ ಆಗ್ತಾ ಇದೆ. ಅದರ ಜೊತೆಗೆ ಏನಂದ್ರೆ ಕೆಸರು ಮಿಶ್ರಿತ ನೀರು ಬರ್ತಾ ಇರುವ ಹಿನ್ನೆಲೆಯಲ್ಲಿ ಸ್ಕೂಬಾ ಡೈವ್ ಮಾಡೋದ್ರ ಮೂಲಕ ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ಏನಿದೆ ಎಂಬುದನ್ನು ನೋಡುವುದಕ್ಕೆ ಏನು ತಜ್ಞರು, ಈಜು ತಜ್ಞರು ಪ್ಲಸ್ ಎನ್ ಡಿ ಆರ್ ಎಫ್ ತಂಡ ಏನು ಹೋಗಿತ್ತು ಅವರಿಗೆ ಅಲ್ಲಿ ನೀಟಾಗಿ ಯಾವುದೇ ರೀತಿಯಾದ ಕಾಣಲಿಲ್ಲ. ಆ ಹಿನ್ನೆಲೆಯಲ್ಲಿ ಅವರು ಸಹಿತ ಅವರು ಅವರು ಹೇಳ್ತಾ ಇರೋ ಪ್ರಕಾರ ಅಲ್ಲಿ ಬಂಡೆಕಲ್ಲುಗಳು ಮತ್ತೆ ಮಣ್ಣು ಮತ್ತೆ ಅದರ ಮೇಲೆಗೆ ಒಂದು ಏನಂದ್ರೆ ಈಗ ಹೋಟೆಲ್ ಲಕ್ಷ್ಮಣ್ ನಾಯಕ್ ಅವ್ರ ಹೋಟೆಲ್ ಹೋಟೆಲ್ನ ತಗಡು ಬಿಟ್ಟರೆ ಬೇರೆ ಏನೂ ಸಹಿತ ಕಾಣಲಿಲ್ಲ ಅಂತಾನು ಹೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅಲ್ಲಿ ಏನು ಕಳೆದ ಎರಡು ಮೂರು ದಿನಗಳ ಹಿಂದೆ ರಕ್ಷಣಾ ಇಲಾಖೆಯವರು ಏನು ನಾಲ್ಕು ಪಾಯಿಂಟ್ಗಳನ್ನು ಗುರುತಿಸಿದ್ರು. ಅಲ್ಲಿ ಏನಾದರೂ ಮೃತದೇಹಗಳು ಮತ್ತೆ ಲಾರಿ ಇರಬಹುದು ಅಂತ ಗುರುತಿಸಿದ್ರು. ಅಲ್ಲಿ ಎಲ್ಲಾ ರೀತಿಯಾದಂಥ ಕಾರ್ಯಾಚರಣೆ ಮಾಡಿದ್ರು ಸಹಿತ ಯಾವುದೇ ರೀತಿಯಾದಂಥ ಕಾರ್ಯಾಚರಣೆಯಲ್ಲಿ ಯಶಸ್ಸು ಕಾಣುವುದಕ್ಕೆ ಆಗಲಿಲ್ಲ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ಜೊತೆಗೆ ಶಾಸಕ ನಮ್ಮ ಜೊತೆಗೆ ಶಾಸಕರಿದ್ದಾರೆ, ಅವರನ್ನೇ ಮಾತಾಡಿಸೋಣ. ಸರ್, ಇವತ್ತು ಹದಿಮೂರು ದಿನದ ಕಾರ್ಯಾಚರಣೆ ಆಯಿತು, ಕಾರ್ಯಾಚರಣೆ ಬಳಿಕವೂ ಸಹಿತ ಯಶಸ್ಸು ಕಾಣಲಿಲ್ಲ. ಯಾವ ಏನು ಸಮಸ್ಯೆ ಆಗಿದೆ ಸರ್?
ಸಮಸ್ಯೆ ಏನೂ ಆಗಿಲ್ಲ. ಇವತ್ತು ನಾವು ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನವನ್ನು ಮಾಡಿದ್ದೇವೆ. ಈ ಹದಿಮೂರು ದಿವಸನೂ ಕಾರ್ಯಾಚರಣೆ ಮಾಡಿದ್ದೇವೆ. Land Slide ಆಗುವಂಥ ಪೊಸಿಷನ್ನಲ್ಲಿ ನಮಗೆ ಜಿಯಾಲಜಿಸ್ಟ್ ಹೇಳಿದರು, ನೀವು ಅಲ್ಲಿ ನಿಲ್ಲಬೇಡಿ, ಅದು ಮತ್ತು ಆಗುವಂಥ ಚಾನ್ಸ್ ಇದೆ ಅಂತ ಹೇಳ್ಕೊಂಡು. ಆದರೆ ಆ ಬೆಂಜ್ ವೆಹಿಕಲ್ನವರು, ಭಾರತ್ ಬೆಂಜ್ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ಸಿಕ್ಸ್ ಡೇಸ್ ತನಕ ಅವ್ರಿಗೆ ಆಕ್ಸಿಜನ್ ಸಿಗ್ತದೆ, ನೀವು ಪ್ರಯತ್ನ ಪಡಿ ಅಂತ ಹೇಳಿದ ಮೇಲೆ ನಾವು ಅದನ್ನು ವಿಚಾರ ಮಾಡದೆ ಲೆಕ್ಕಿಸದೆ ಅಲ್ಲಿ ನಿಂತು ಕೆಲಸ ಮಾಡಿದ್ವಿ. ಅವ್ರು ಹೇಳಿದ ಪ್ರಕಾರ ಎಲ್ಲ ಮಣ್ಣು ತೆಗೆದುಕೊಟ್ವಿ, ಆಗಿಲ್ಲ. ಅದ್ರ ಒಟ್ಟಿಗೆ ನಮ್ಮ ಜನ ಇದ್ದರು. ಒಂದು ಬಾಡಿ ಲಾಸ್ಟ್ ಸಿಕ್ತು, ಎಂಟು ನಂತರ ಒಂಬತ್ತು ಎಂಟಾಯಿತು. ಈಗ ಮೂರು ಬಾಡಿ ಸಿಗಲಿಕ್ಕಿದೆ. ಮೂರು ಬಾಡಿ ನಾವು ಇವತ್ತು ನಿನ್ನೆಯಿಂದ ಮಲ್ಪೆಯಿಂದ ನಾವು ಈಶ್ವರ್ನವ್ರಿಗೆ ಕರ್ಕೊಂಬಂದ್ವಿ. ಈ ಸ ನಮ್ಮ ನೇವಿಯವ್ರು ಏನು ಹೇಳಿದರು, ಎಂಟು ಮೀಟರ್ ಎಂಟು ನಾಟಿಕಲ್ ಮೈಲ್ ಸ್ಪೀಡ್ ಇದೆ, ಇದರೊಳಗೆ ಇಳಿಲಿಕ್ಕೆ ಆಗ್ತಾ ಇಲ್ಲ, up to two point five to three ಹೋಗ್ಬೋದು ಅಂತ ಹೇಳ್ಕೊಂಡು. ಆದರೆ ಈಶ್ವರ್ ಈಶ್ವರ್ ಅವರು ಹೇಳಿದರು, ನಮಗೆ ಈ ಎಲ್ಲ ನದಿ ಬಗ್ಗೆ ದೊಡ್ಡದೇನಿಲ್ಲ, ನಾವು ಐವತ್ತರಿಂದ ನೂರು ಕೇಸ್ ಮಾಡಿದ್ದೇವೆ, ನಾನು ಇಳಿತೇನೆ ಅಂತ ಹೇಳಿ ಅವರನ್ನು ಕರ್ತಂದ್ವಿ. ಅವರು ಲೆಕ್ಕ ಇಲ್ದಿದ್ದಂಗೆ ಪಾಪ ಅವರು ಪ್ರಯತ್ನ ಪಟ್ಟರು. ಅಂದರೆ ಅವರ ಜೀವಕ್ಕೂ ಅವರು ವಿಚಾರ ಮಾಡಲಿಲ್ಲ. ಅಂಥ ಒಂದು ವಿಚಾರದಲ್ಲಿ ಪ್ರಯತ್ನ ಮಾಡಿದ್ವಿ, ನಿನ್ನೆ ಮಾಡಿದ್ವಿ, ಇವತ್ತು ಮಾಡಿದ್ವಿ. ಈಗ ನನಗೆ ತ್ರಿಚೂರದಲ್ಲಿ ಒಂದು ಏನು ಬೋಟ್ ಇದೆ, ಅಂದರೆ ಹೆಂಗೆ ಅಂತ ಹೇಳಿದರೆ ಅದು barge with excavator, spud barge with excavator. ಈಗ ಅದನ್ನು ತರಲಿಕ್ಕೆ ಸಿ ಎಮ್ ಹತ್ರ ನಾನು ಹೇಳಿದ್ದೇನೆ, ಆಗ್ತದೆ ನೋಡಿ ಅಂತ ಟ್ರಕ್ ಮೇಲೆ. ಅದು ಅಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಹತ್ರ ಇದೆ. ಡಿ ಸಿ ಎಮ್ ಹತ್ರ ಮಾತಾಡಿದ್ದೇನೆ. ಡಿ ಸಿ ಎಮ್ ಖುದ್ದು ನನಗೆ ಫೋನ್ ಮಾಡಿದಾಗ ನಾನು ಅವ್ರಿಗೆ ಹೇಳಿದೆ, ಈ ಥರ ಆಗಿದೆ ಸರ್, ಅದೊಂದು ಪ್ರಯತ್ನ ಪಡೋಣ ಅಂತ ಹೇಳ್ಕೊಂಡು. ಮತ್ತು ಕೃಷ್ಣ ಬೈರೇಗೌಡರಿಗೂ ನಾನು ಮಾತಾಡಿದ್ದೇನೆ. ಈಗ ಅದು ಬಂದರೆ ಅದಕ್ಕೂ ನಾವು ಪ್ರಯತ್ನವನ್ನು ಮಾಡೇ ಮಾಡ್ತೇವೆ. ಇಲ್ಲದಿದ್ದರೆ ಮಳೆರಾಯನ ಒಂದು ಏನು ಹೆಚ್ಚಿನ ಆರ್ಭಟದಲ್ಲಿ ಇದು ಭಾಳ ಕಷ್ಟ ಆಗ್ತಾಯಿದೆ.
ಓಕೆ, ಅಂದ್ರೆ ಇದಾಗಿತ್ತು ಶಾಸಕರ ಮಾತು. ಏನಂದ್ರೆ ನಾವು ಈಗಾಗಲೇ ನಮ್ಮ ಶಕ್ತಿ ಮೀರಿ ಇವತ್ತು ಪ್ರಯತ್ನ ಮಾಡಿದ್ದೇವೆ. ಮುಂದಿನ ಕಾರ್ಯಾಚರಣೆಗಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಹಕಾರವನ್ನು ಕೇಳಿದ್ದೇವೆ. ರಾಜ್ಯ ಸರ್ಕಾರದ ಜೊತೆಗೆ ನಾನು ಸಹಿತ ಈಗಾಗಲೇ ಮಾತನಾಡ್ತೀನಿ, ಅವ್ರ ಜೊತೆಗೆ ಇನ್ನೂ ಮಾತುಕತೆ ಮಾಡಿಬಿಟ್ಟು ಮುಂದಿನ ಕಾರ್ಯಾಚರಣೆ ಮಾಡ್ತೀನಿ ಅಂತ ಸಹಿತ ಹೇಳ್ತಾ ಇದ್ದಾರೆ.